ಸ್ನೇಹಿತರೆ, ನಾಳೆ ಭಾನುವಾರ ಅತ್ಯಂತ ಶಕ್ತಿಯುತವಾದಂತಹ ದಿನ. ಈ ದಿನ ನವಮಿ ತಿಥಿ ಇದೆ. ಈ ದಿನ ನಿಮ್ಮ ಸಮಸ್ಯೆಗಳನ್ನ ದೂರ ಮಾಡ್ಕೊಳ್ಬೇಕು ಅಂದ್ರೆ ಒಂದು ಕೋಳಿ ಮೊಟ್ಟೆಯಿಂದ ಈ ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಕೋಳಿ ಮೊಟ್ಟೆಯ ಪರಿಹಾರವನ್ನ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅತ್ಯಂತ ಅದ್ಭುತವಾಗಿ ಕೆಲಸವನ್ನ ಮಾಡುವಂತಹ, ಫಲವನ್ನ ಕೊಡುವಂತಹ ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿರುವ ಸರ್ವ ಸಮಸ್ಯೆಗಳನ್ನ ಕೂಡ ನಿರ್ಮೂಲ ಮಾಡುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಕೋಳಿ ಮೊಟ್ಟೆಯ ಪರಿಹಾರವನ್ನ ಅನಾದಿ ಕಾಲದಿಂದ ನಮ್ಮ ಹಿರೀಕರು ಮಾಡಿಕೊಂಡೇ ಬಂದಿದ್ದಾರೆ ಸ್ನೇಹಿತರೆ. ಕೋಳಿ ಮೊಟ್ಟೆಯಿಂದ ನಿವ್ವಾಳಿಸ್ಕೊಳ್ಳುವಂಥದ್ದು, ಕೋಳಿ ಮೊಟ್ಟೆಯನ್ನ ಮೂರು ರಸ್ತೆಯಲ್ಲಿ ಒಡೆಯುವಂಥದ್ದು, ಹೀಗೆ ನಾನಾ ರೀತಿಯ ಒಂದು ಪರಿಹಾರಗಳನ್ನ ಕೋಳಿ ಮೊಟ್ಟೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಕೋಳಿ ಮೊಟ್ಟೆಗೆ ಸಮಸ್ಯೆಗಳನ್ನ ನಿರ್ಮೂಲ ಮಾಡುವಂತ ಶಕ್ತಿ ಇದೆ ಅಂತಾನೆ ನಮ್ಗೆ ಪರಿಹಾರ ಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಹಿರಿಯರು ಕೂಡ ಇದ್ರ ಬಗ್ಗೆ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಖಂಡಿತವಾಗಿ ಬರೋದಿಲ್ಲ. ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಈ ದಿನ ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ಒಳಗಡೆ ಈ ಪರಿಹಾರವನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ಸುಲಭವಾಗಿ ಮಾಡ್ಕೊಳ್ಳುವಂಥ ಪರಿಹಾರ. ಮನೆಯಲ್ಲಿ ಇದನ್ನ ದೊಡ್ಡವ್ರು ಯಾರಿರ್ತಾರೆ ಅಂದ್ರೆ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ದೊಡ್ಡವ್ರು ಮಾತ್ರ ಮಾಡ್ಕೊಳ್ಬೇಕಾಗತ್ತೆ. ಚಿಕ್ಕ ಮಕ್ಕಳು ಈ ಪರಿಹಾರವನ್ನ ಯಾವುದೇ ಕಾರಣಕ್ಕೂ ಮಾಡ್ಕೊಳ್ಬಾರ್ದು. ಚಿಕ್ಕ ಮಕ್ಕಳಿಗೆ ಪರಿಹಾರ ಮಾಡಿ ಬೇಕಾದ್ರೆ ನಾವು ಇದನ್ನ ನಾವು ದೊಡ್ಡವ್ರು ತಗೊಂಡೋಗಿ ಮಾಡ್ಕೊಂಬರ್ಬೋದು. ಆದ್ರೆ ಚಿಕ್ಕ ಮಕ್ಳ ಕೈಯಲ್ಲಿ ಈ ಪರಿಹಾರವನ್ನ ಮಾಡಿಸುವಂತಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ. ಯಥಾ ಪ್ರಕಾರ ನೀವು ಯಾವ ಪ್ರಕಾರದಲ್ಲಿ ಭಾನುವಾರ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡ್ಕೊಳ್ಬೇಕು. ಇದಕ್ಕೇನು ಪ್ರತ್ಯೇಕವಾಗಿ ಸ್ನಾನ, ಪೂಜೆ, ವ್ರತ ಆ ರೀತಿಯಾದಂಥ ಆಚರಣೆಗಳು ಯಾವುದೂ ಕೂಡ ಇಲ್ಲ ಸ್ನೇಹಿತರೆ. ಇದನ್ನ ನಿಮಗೆ ವಿಪರೀತ ಕಷ್ಟ ಇದೆ, ದಾಂಪತ್ಯ ಜೀವನದಲ್ಲಿ ಕಷ್ಟ ಇದೆ, ಹಣಕಾಸಿನ ಕಷ್ಟ ಇದೆ, ಯಾವುದೇ ರೀತಿ ಕೈಗೂಡ್ತಾ ಇಲ್ಲ, ವಿವಾಹ ಭಾಗ್ಯ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ನೀವು ಅಂದ್ಕೊಂಡಂಥ ಕೆಲಸ ನಿಮಗೆ ಸಿಗ್ತಾ ಇಲ್ಲ, ನೀವೆಲ್ಲೋ ಒಂದು ದೂರ ಪ್ರಯಾಣ, ವಿದೇಶ ಪ್ರಯಾಣ ಮಾಡ್ಕೋಬೇಕು ಅಂತಿದ್ದೀರಾ, ಅದು ಕೂಡ ಕೈಗೂಡ್ತಾ ಇಲ್ಲ, ಮನೆ ಕಟ್ಟಬೇಕಂತ ಇದ್ದೀರಾ, ಅದು ಕೂಡ ನೆರವೇರ್ತಾ ಇಲ್ಲ, ಆಸ್ತಿ ಖರೀದಿ ಮಾಡಬೇಕು, ನೆರವೇರ್ತಾ ಇಲ್ಲ, ಎಲ್ಲದೂ ಕೂಡ ಅಡೆತಡೆ ಆಗ್ತಾ ಇದೆ, ಕಣ್ಣು ದೃಷ್ಟಿ ವಿಪರೀತವಾಗಿದೆ, ಅನಾರೋಗ್ಯ ಸಮಸ್ಯೆ ಆಗಿದೆ, ಮನೆಯಲ್ಲಿ ಯಾವುದೇ ರೀತಿ ನೆಮ್ಮದಿ ಇಲ್ಲ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ. ಹೇಗಪ್ಪ ಈ ಕಷ್ಟಗಳಿಂದ ನಾವು ಹೊರಬರೋದು, ನೆಮ್ಮದಿಯೇ ಇಲ್ವಲ್ಲ, ನಮ್ಮ ದಾಂಪತ್ಯ ಜೀವನವೇ ಸರಿ ಇಲ್ವಲ್ಲ, ಮಕ್ಕಳು ಹೇಳಿದ ಮಾತು ಕೇಳ್ತಾ ಏನೇ ಸಮಸ್ಯೆ ಆಗಿರ್ಬೋದು ಸ್ನೇಹಿತರೆ, ನಿತ್ಯ ಜೀವನದಲ್ಲಿ ಮನುಷ್ಯನಿಗೆ ಕಷ್ಟಗಳು ಬರುವುದು ಸರ್ವೇ ಸಾಮಾನ್ಯ.
ಕೆಲವೊಮ್ಮೆ ಕಣ್ಣು ದೃಷ್ಟಿಗಳು, ಅಕ್ಕಪಕ್ಕದವರ ಒಂದು ಶಾಪಗಳಿಂದ, ಮಾಟ ಮಂತ್ರಗಳಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ. ಗ್ರಹಗತಿಗಳು ಸರಿಯಾದ ರೀತಿ ಇಲ್ಲದೆ ಇದ್ದಾಗ, ಜಾತಕದಲ್ಲಿ ತೊಂದರೆ ಇದ್ದಂಥ ಸಂದರ್ಭದಲ್ಲಿ ಆವಾಗಲೂ ಕೂಡ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ. ಮಾನಸಿಕವಾಗಿ ನೊಂದಿರ್ತೀರ, ಮಾನಸಿಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರ. ಕುಟುಂಬದಲ್ಲಿ ಏನಾದ್ರೂ ಒಂದು ಕಲಹ ಆಗ್ತಾ ಇರುತ್ತೆ, ಯಾರನ್ನಾದ್ರೂ ಹತ್ತಿರದವ್ರನ್ನ ಕಳ್ಕೊಂಡ್ಬಿಡ್ತೀರಾ. ಈ ರೀತಿ ಸಮಸ್ಯೆಗಳು ಬರ್ತಾ ಇರುತ್ತೆ. ಕಣ್ಣು ದೃಷ್ಟಿ ನರದೃಷ್ಟಿ ಆದಂಥ ಸಂದರ್ಭದಲ್ಲಿ ಕಷ್ಟಗಳು ಅನ್ನೋದು ನಿಮ್ಮ ಬೆನ್ನಟ್ಟಿ ಬರ್ತಾ ಇರುತ್ತೆ, ನಿಮ್ಮನ್ನೇ ಹುಡ್ಕೊಂಡು ಬರ್ತಾ ಇರುತ್ತೆ. ಈ ಸಮಸ್ಯೆಗಳಿಂದ ನಾವು ಹೇಗಪ್ಪ ಹೊರಬರೋದು ಅಂತ ಗೊತ್ತಾಗದೆ ಸಾಕಷ್ಟು ನೊಂದು ಬೆಂದು ಗೊಂದಲಕ್ಕೀಡಾಗ್ಬಿಟ್ಟಿರ್ತಾರೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳಿ. ಈ ಪರಿಹಾರದಿಂದ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ಕ್ರಮಕ್ರಮವಾಗಿ ನಿಧಾನವಾಗಿ, ತಕ್ಷಣಕ್ಕೆ ಆಗುತ್ತೆ ಅಂತಲ್ಲ, ಒಂದು ತಿಂಗಳೊಳಗಡೆ, ಒಂದು ವಾರದೊಳಗೆ ಆಗ್ಬೋದು, ಎರಡೇ ದಿನದೊಳಗಡೆ ಆಗ್ಬೋದು, ಖಂಡಿತ ಅತಿ ಶೀಘ್ರದಲ್ಲಿ ಆಗೇ ಆಗುತ್ತೆ. ಈ ಪರಿಹಾರನ ನೀವು ಒಮ್ಮೆ ಮಾಡ್ಕೊಳ್ಳಿ, ನಿಮಗೆ ಅದ್ರ ಬದಲಾವಣೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನ ಬೇಕಾದ್ರೆ ನೀವು ಒಂದು ಮೂರು ಸಲ ಮಾಡ್ಕೋಬಹುದು. ನಿಮಗೆ ಈ ವಾರ ಮಾಡ್ಕೊಂಡಿದ್ದೀರಾ, ಇದು ಅಷ್ಟೊಂದು ಸರಿ ಹೋಗ್ತಾ ಇಲ್ಲ ಅಂದ್ರೆ ಮತ್ತೆ ಮುಂದಿನ ವಾರ ಕೂಡ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ಭಾನುವಾರದ ದಿನ ಮಾಡ್ಕೊಳ್ಬೋದು, ಗುರುವಾರದ ದಿನ ಮಾಡ್ಕೊಳ್ಬೋದು, ಅಮಾವಾಸ್ಯೆ, ಪೌರ್ಣಮಿ, ಅಷ್ಟಮಿ ತಿಥಿ, ನವಮಿ ತಿಥಿಗಳಲ್ಲಿ ಮಾಡ್ಕೊಳ್ಬೋದು. ಈ ದಿನ ಭಾನುವಾರ ನವಮಿ ತಿಥಿ ಬಂದಿರೋದ್ರಿಂದ ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾದಂತಹ ದಿನ ಸ್ನೇಹಿತರೆ. ನಿಮಗಿರುವಂಥ ಸಮಸ್ಯೆಗಳು ಏನೇ ಇರ್ಬೋದು ಸ್ನೇಹಿತರೆ, ಈ ಕೋಳಿ ಮೊಟ್ಟೆಯ ಪರಿಹಾರದಿಂದ ಖಂಡಿತವಾಗಿಯೂ ನೂರಕ್ಕೆ ನೂರರಷ್ಟು ಫಲಿತಾಂಶ ನಿಮಗೆ ಲಭಿಸುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಈ ದಿನ ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ಕೋಳಿ ಮೊಟ್ಟೆಯನ್ನ ತೆಗೆದುಕೊಳ್ಳಿ. ಆ ಕೋಳಿ ಮೊಟ್ಟೆಯಲ್ಲಿ ಯಾವುದೇ ರೀತಿ ಒಡಕುಗಳು, ತೂತುಗಳು, ಕ್ರ್ಯಾಕ್ಗಳು ಆಗಿರ್ಬಾರ್ದು ಸ್ನೇಹಿತರೆ. ಕಪ್ಪು ಚುಕ್ಕೆ ಏನು ಕೂಡ ಇರಬಾರ್ದು. ಶುದ್ಧವಾಗಿರುವಂತಹ ಒಂದು ಒಳ್ಳೆಯ ಒಂದು ಕೋಳಿ ಮೊಟ್ಟೆಯನ್ನ ತೆಗೆದುಕೊಳ್ಳಿ. ನೀವು ಶುದ್ಧವಾಗಿರೋ ಒಳ್ಳೆಯ ಒಂದು ಕೋಳಿ ಮೊಟ್ಟೆ ತೆಗೆದುಕೊಂಡ್ರೆ ಖಂಡಿತವಾಗಿಯೂ ಈ ಪರಿಹಾರ ನಿಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನ ಕೊಡುತ್ತೆ. ಈ ಕೋಳಿ ಮೊಟ್ಟೆಯನ್ನ ತೆಗೆದುಕೊಂಡು ಅನಂತರವಾಗಿ ಯಾವ್ದಾದ್ರು ಒಂದು ಕಪ್ಪು ಕಲರ್ ಬ್ಲಾಕ್ ಸ್ಕೆಚ್ ಪೆನ್ ಆಗಿರ್ಬೋದು, ಮಾರ್ಕರ್ ಪೆನ್ ಆಗಿರ್ಬೋದು, ಅದನ್ನ ತೆಗೆದುಕೊಳ್ಳಿ. ನಿಮಗಿರುವಂತ ಸಮಸ್ಯೆ ಏನಿದೆ ಅದನ್ನ ಬರ್ದ್ಕೊಳ್ಳಿ. ನನಗೆ ಸಂತಾನ ಪ್ರಾಪ್ತಿ ಆಗ್ಬೇಕು, ನನಗೆ ವಿವಾಹ ಆಗ್ಬೇಕು, ನನ್ನ ಸಾಲ ಬಾಧೆಗಳು ತೀರ್ಬೇಕು, ನಮ್ಮ ದಾಂಪತ್ಯ ಜೀವನ ಗಂಡ ಹೆಂಡತಿ ನಡುವೆ ಬಿರುಕುಗಳಾಗ್ತದೆ, ನನ್ನ ಗಂಡ ನಾನು ಹೇಳ್ದಂಗೆ ಕೇಳಬೇಕು, ನನ್ನ ಗಂಡ ನನ್ನ ಮಾತು ಕೇಳಬೇಕು, ನಾನು ನನ್ನ ಗಂಡ ಸುಖಕರವಾಗಿರ್ಬೇಕು, ನನ್ನ ಮಕ್ಕಳು ನನ್ನ ಮಾತು ಕೇಳಬೇಕು, ನನ್ನ ವ್ಯಾಪಾರ ವ್ಯವಹಾರ ವೃದ್ಧಿ ಆಗ್ಬೇಕು. ಏನ್ ಸಮಸ್ಯೆ ಇರುತ್ತೆ ಅದು. ಅಕ್ಕಪಕ್ಕದವರಿಂದ ತೊಂದರೆ ಆಗ್ತದೆ ಅಂದ್ರೆ ಅವರಿಂದ ಯಾವುದೇ ಸಮಸ್ಯೆ ಬರಬಾರ್ದು, ಜಗಳ ಕಲಹಗಳಾಗ್ಬೋದು ಆಗ್ಬಾರ್ದು. ಕೋರ್ಟ್ ಕಚೇರಿಗಳಲ್ಲಿ ಏನಾದ್ರೂ ಸಮಸ್ಯೆಗಳಿತ್ತು ಅಂದ್ರೆ ಅದನ್ನ ಕೂಡ ನೀವು ಬರೆದು ಈ ಒಂದು ಮೊಟ್ಟೆಯ ಮೇಲೆ ನೀವು ಬರಿಬೇಕಾಗತ್ತೆ ಅಷ್ಟೇ. ಈ ಮೊಟ್ಟೆಯ ಮೇಲೆ ಈ ರೀತಿ ಕಪ್ಪು ಪೆನ್ನಿನಲ್ಲಿ ನೀವು ಬರಿಬೇಕಾಗುತ್ತೆ ಸ್ನೇಹಿತರೆ. ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನ ನೀವು ಈ ಮೊಟ್ಟೆಯ ಮೇಲೆ ಬರೀರಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿ ಸಮಸ್ಯೆ ಇದ್ದೇ ಇರುತ್ತೆ ಜೀವನದಲ್ಲಿ. ಆ ಸಮಸ್ಯೆಗಳಿಗೆ ಎದುರದಂತೆ ಈ ಪರಿಹಾರ ನೀವು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮೊಟ್ಟೆ ಮೇಲೆ ಬರೆದು ಅನಂತರವಾಗಿ ಸಮಸ್ಯೆ ಯಾರಿಗಿದೆ, ಇದನ್ನ ನಿಮಗೆ ಸಮಸ್ಯೆ ಇದ್ರೆ ನೀವೇ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಗಂಡನಿಗೆ ಸಮಸ್ಯೆ ಇತ್ತು ಅಂದ್ರೆ ಅವರ ಸಮಸ್ಯೆ ಏನಿದೆ ಅದನ್ನೇ ನೀವು ಬರಿಬೋದು. ಇದ್ರ ಮೇಲೆ ಬರೆದು ತೆಗೆದುಕೊಂಡೋಗಿ ಇದನ್ನ ಸ್ವಲ್ಪ ದೂರ, ನಿಮ್ಮ ಮನೆಯಿಂದ ತುಂಬ ದೂರ, ನೀವು ಆ ರಸ್ತೆಯಲ್ಲಿ ನೀವು ಪದೇ ಪದೇ ಅಲ್ಲಿ ಓಡಾಡಬಾರ್ದು, ಆ ರೀತಿಯಾದಂಥ ಒಂದು ರಸ್ತೆ, ಒಂದು ಜಾಗವನ್ನ ನೋಡಿ ಇಟ್ಕೊಂಡು ಆ ಜಾಗಕ್ಕೆ ನೀವು ತೆಗೆದುಕೊಂಡೋಗಿ ನಿಮ್ಮ ತಲೆಯ ಸುತ್ತ ಮೂರು ಬಾರಿ ನಿವ್ವಾಳಿಸ್ಕೊಳ್ಬೇಕು. ಮೂರು ಬಾರಿ clock wise anti clock wise ಅಲ್ಲಿ ಒಂದು ಮೂರು ಮೂರು ಬಾರಿ ನಿವ್ವಾಳಿಸ್ಕೊಳ್ಳಿ ಸ್ನೇಹಿತರೆ. ನಿವ್ವಾಳಿಸ್ಕೊಂಡ ನಂತರ ಯಾವುದಾದ್ರೂ ಒಂದು ಜಾಗದಲ್ಲಿ, ಜನ ಜಾಸ್ತಿ ತಿರುಗಾಡ್ದಂಥ ಒಂದು ಜಾಗದಲ್ಲಿ ಆ ಮೊಟ್ಟೆಯನ್ನ ಇಟ್ಬಿಟ್ಟು ಬರಬೇಕಾಗುತ್ತೆ. ಮೊಟ್ಟೆ ಯಾವುದೇ ಕಾರಣಕ್ಕೂ ಒಡಿಬಾರ್ದು ಸ್ನೇಹಿತರೆ. ಈ ರೀತಿ ಮೊಟ್ಟೆಯನ್ನ ಆ ಜಾಗದಲ್ಲಿ ಇಟ್ಟು ತಿರುಗಿ ನೋಡದಂತೆ ನೀವು ನಿಮ್ಮ ಮನೆ ಕಡೆಗೆ ಬರಬೇಕಾಗುತ್ತೆ ಸ್ನೇಹಿತರೆ. ಮತ್ತೆ ನೀವು ಒಂದು ನಾಲ್ಕೈದು ದಿನನಾದ್ರೂ ನೀವು ಆ ರೋಡಲ್ಲಿ, ಆ ರಸ್ತೆಯಲ್ಲಿ, ಆ ಜಾಗದಲ್ಲಿ ನೀವು ಓಡಾಡಬಾರ್ದು. ಒಂದಷ್ಟು ದೂರ ಅದು ಇರಬೇಕಾಗತ್ತೆ. ಈ ರೀತಿ ಮಾಡಿಕೊಂಡು ನಂತರ ನೀವು ನಿಮ್ಮ ಮನೆಗೆ ತಿರುಗಿ ಬಂದು ಆನಂತರ ನೀವು ಕೈಕಾಲು ಮುಖಗಳನ್ನೆಲ್ಲ ಶುಭ್ರವಾಗಿ ತೊಳೆದುಕೊಳ್ಬೇಕಾಗತ್ತೆ. ಕೈಕಾಲು ಮುಖವನ್ನು ತೊಳೆದುಕೊಂಡು ಯಾವುದಾದ್ರೂ ದೇವರ ಒಂದು ಪ್ರಸಾದ ಇದ್ರೆ, ಕುಂಕುಮ ಇದ್ರೆ ಅದನ್ನ ಹಣೆಗೆ ಹಚ್ಕೊಂಡು ದೇವರಿಗೆ ಒಂದು ನಮಸ್ಕಾರ ಮಾಡಿಕೊಂಡು, ನನ್ನ ಕಷ್ಟಗಳೆಲ್ಲ ನಿರ್ಮೂಲವಾಗಲಿ ದೇವರೇ, ಇದಕ್ಕೋಸ್ಕರನೇ ಈ ತಂತ್ರ ಮಾಡಿ ಬಂದಿದ್ದೇನೆ ಅಂತ ಹೇಳ್ಕೊಂಡು ಈ ರೀತಿ ನೀವು ಮಾಡಿ ಬಿಡಬೇಕಾಗತ್ತೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ಒಂದು ಮೂರು ಬಾರಿ ನೀವು ಮಾಡ್ಕೊಳ್ಳಿ, ಅಥವಾ ಒಂದು ಎರಡು ಬಾರಿ ಮಾಡ್ಕೊಳ್ಳಿ, ಅಥವಾ ಒಂದೇ ಸತಿಗೆ ನಿಮ್ಮ ಕೆಲಸ ಆಯಿತು ಅಂದರೆ ಒಂದೇ ಸತಿ ಬೇಕಾದರೂ ನೀವು ಮಾಡ್ಕೊಳ್ಬೋದು. ಅಮಾವಾಸ್ಯೆಗೂ ಮಾಡ್ಕೊಳ್ಬೋದು, ಪೌರ್ಣಮಿಗೂ ಮಾಡ್ಕೊಳ್ಬೋದು, ಅಷ್ಟಮಿ ತಿಥಿ ದಿನನೂ ಮಾಡ್ಕೊಳ್ಬೋದು. ಶಕ್ತಿಯುತವಾದಂತಹ ದಿನಗಳಿದ್ದಂಥ ಸಂದರ್ಭದಲ್ಲಿ ಈ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿವಾರಣೆ ಆಗುತ್ತೆ.